ಚಿತ್ರಲೋಕನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸರ್, ನನ್ನ ಹೆಸರು ಆನಂದ್ ಅಂತ, ಮೊದಲನೇ ಹೆಸರು. ನಾನು ಒಂದು ಬಡ ಕುಟುಂಬ, ಅಂದರೆ ಮಿಡಲ್ ಫ್ಯಾಮಿಲಿ ನಮ್ಮದು. ಅಷ್ಟು ರಿಚ್ಚು ಇಲ್ಲ, ಅಷ್ಟು ಪೂರು ಇಲ್ಲ. ಇರೋದ್ರಲ್ಲಿ ತುಂಬ ಒಳ್ಳೆ ಜೀವನ. ನನಗೆ 3 ಜನ ಅಕ್ತಿರು, ಒಬ್ಬ ಅಣ್ಣ ಮತ್ತು ನಾನು. ಹೆಂಗೋ ಲೈಫ್ ಚೆನ್ನಾಗಿತ್ತು. ಎಜುಕೇಷನ್ 1 to 7 Nagarur ಹೈಸ್ಕೂಲಲ್ಲಿ, ಇದು ನಗರೂರು ಮಿಡಲ್ ಸ್ಕೂಲಲ್ಲಿ ಮಾಡಿದೆ. ಅದಾಗ್ತಿದ್ದಂಗೆ SLC ಬಂದು ಮಾಕ್ಲಿಲಿ ಮಾಡಿದೆ. ಮಾಕ್ಲಿ 8th 9th 10th. ಅದಾದಮೇಲೆ first PU second PU SRS college. ಅದಾದಮೇಲೆ ಡಿಗ್ರಿ 3 ವರ್ಷ ವಿವೇಕಾನಂದ ರಾಜಾಜಿನಗರ. ನನ್ನ ಲೈಫ್ ಜರ್ನಿ ಹೇಗಿತ್ತು ಅಂದರೆ, ನಾನು ಹುಟ್ಟಿದಾಗಿಂದ ನನ್ನ 7thವರೆಗೂ ಬಾಲ್ಯ ಚೆನ್ನಾಗಿತ್ತು. ಅಂದರೆ ಫೀಲಿಂಗ್ಸ್ ಯಾವಾಗ ಯಾವಾಗ ಬದಲಾಗ್ತಿತ್ತೋ ಅದು ಇನ್ನೂ ನನಗೆ ಬುದ್ಧಿ ಬರ್ದಿದ್ದ ಏಜ್ ಅದು.
ಎಷ್ಟನೇ ವಯಸ್ಸು?
5ನೇ ಕ್ಲಾಸು 3ನೇ ಕ್ಲಾಸ್ ಇದೆಲ್ಲ ನಮಗೆ ನಾವು ಕನ್ಫರ್ಮ್ ಮಾಡ್ಕೊಳಕ್ಕಾಗಲ್ಲ. ನನ್ನ ಬಾಲ್ಯ ಏನು, ನಮ್ಗೆ ಏನೇನೋ ಅನಿಸಿದ್ರು ನಮ್ಗೆ ಅಷ್ಟು ಮೆಜಾರಿಟಿ ಇರಲ್ಲ. ಮತ್ತು ನಮ್ಮ ಮನಸ್ಥಿತಿ ಬೇರೆ ಥರ. ಈಗ ಪ್ರೆಸೆಂಟ್ ಈಗ ಮೊಬೈಲ್ ಇದೆ, ಹೆಂಗೆಂಗೋ ಕಲ್ತು ಬಿಡ್ತಾರೆ. ಆದರೆ ನಮ್ಗೆ ಯಾವುದೇ ಮೊಬೈಲ್ ಇರಲಿಲ್ಲ. ಆಟ ಪಾಠ ಮತ್ತು ಸಮಾಜ, ಈ ಜಗತ್ತು ಹೇಗೆ ನಡೀತೀಯೋ ಅದ್ರ ಮುಖಾಂತರ ನಡಿಬೇಕಿತ್ತು ನಾವು. ಆಗಿರ್ಬೇಕಾದ್ರೆ ನಾನು 7ನೇ ಕ್ಲಾಸು ಮ್ಯಾಕ್ಸಿಮಮ್ 7ನೇ ಕ್ಲಾಸಿಗೆ ಬಂದ ಮೇಲೆ ನನ್ನ ಅಭಿಪ್ರಾಯಗಳು ಬದಲಾಗ್ತಾ ಹೋಗ್ತಿತ್ತು ಡೈಲಿ. ಏನೋ ಒಂಥರ ಕ್ಯೂರಿಯಾಸಿಟಿ, ಮನಸ್ಸಲ್ಲಿ ಏನೋ ಬದಲಾವಣೆ.
ಯಾವ ಏರಿಯಾದು?
7ನೇ ಕ್ಲಾಸು.
ನಿಮ್ಗೆ 7ನೇ ಕ್ಲಾಸ್.
7ನೇ ಕ್ಲಾಸಲ್ಲಿದ್ದಾಗ ನನಗೆ ಬದಲಾಗ್ತಾ ಹೋಗ್ತು. ಆ ಬಾಲ್ಯದಲ್ಲಿ ನನಗೆ ಬದಲಾವಣೆಗಳು ಕಾಣ್ತಾ ಹೋಗ್ತದೆ.
ಯಾವ ಥರ ಬದಲಾವಣೆ?
ಯಾವ ಥರ ಅಂದರೆ, ಏನೋ ಒಂಥರ ನಮ್ಮಮ್ಮನ ಜೊತೆಲೇ ಇರಬೇಕು ಅನ್ನೋ ಫೀಲಿಂಗ್ಸು, ಜಾಸ್ತಿ ಹೆಣ್ಮಕ್ಳ ಜೊತೆನೇ ಒಡನಾಟ. ಅದಾದಮೇಲೆ ಯಾರ ಫ್ರೆಂಡ್ ಸರ್ಕಲಲ್ಲಿ ಸೇರೋದೇ ಬೇಡ, ಹೋದರೆ ಕಬಡ್ಡಿ ಇಂಟ್ರೆಸ್ಟ್ ಇಲ್ಲ, ಖೋ ಖೋ ಪ್ಲೇಯರ್ಸು, ಮತ್ತು ಕುಂಟೆ ಬಿಲ್ಲೆ ಆಡಬೇಕು ಅನ್ನೋ ಆಸೆ. ಆಮೇಲೆ ಈ ರೆಡ್ ಬುಕ್ ರಿಂಗ್ ಅಂತ ಹೇಳ್ಬಿಟ್ಟು ನಾವು ಸ್ಕಿಪ್ಪಿಂಗ್ ಆಡ್ತಾ ಇದ್ದೋ ನೋಡು, ಸ್ಕಿಪ್ಪಿಂಗ್ ಆಲ್ಮೋಸ್ಟ್ ಅಲ್ಲಿ ಹೆಣ್ಮಕ್ಳು ಏನು ಆಟ ಆಡ್ತಾರೋ ಅದು ಇಷ್ಟ ನನಗೆ. ಆಮೇಲೆ ಬಣ್ಣ ಬಣ್ಣದ ಹೇರ್ ಸ್ಟೈಲ್ಗಳು, ಹೆಣ್ಮಕ್ಳು ಜುಟ್ಗಳು ಹಾಕೊಳ್ಳೋದು, ಅದನ್ನು ನೋಡಿ ಒಂಥರ ಕ್ಯೂರಿಯಾಸಿಟಿ, ಈ ಥರ ಎಷ್ಟು ಚೆನ್ನಾಗಿದೆ ಅಲ್ವಾ. ನನ್ನ ಮನೋಭಾವನೆ ಬೇರೆ ಬೇರೆ ಥರ ಆಸೆ ಆಕಾಂಕ್ಷೆಗಳು ತೋರಿಸ್ತಾ ಹೋಗ್ತಿದೆ. ಆದರೆ ಬದಲಾಗಕ್ಕೆ ಚಾನ್ಸ್ ಇಲ್ಲ. ಯಾಕೆಂದರೆ ನನ್ನ 3 ಜನ ಅಕ್ಕ, ಅಣ್ಣ, ಮತ್ತು ಫ್ರೆಂಡ್ ಸರ್ಕಲ್ಲು, ಅಪ್ಪ ಅಮ್ಮನ ಫ್ಯಾಮಿಲಿಯಲ್ಲೇ ಇರೋದು. ಮತ್ತು ಇವ್ರು ಬಡತನ ಜೊತೇಲಿ ಇಟ್ಕೆ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾಯಿದ್ರು, ಓದಿಸಿದ್ರು. ಅಪ್ಪ ಅಮ್ಮ, ದೊಡ್ಡಕ್ಕ ಎಲ್ಲ ಇಟ್ಕೆ ಫ್ಯಾಕ್ಟ್ರಿಲೇ ಕೆಲಸ ಮಾಡ್ತಾಯಿದ್ರು. ಅದನ್ನು ನೋಡಿ ನೋಡಿ ಬೆಳೆದವ್ರು ನಾವು, ಕಷ್ಟ ಏನು ಅಂತ ತಿಳ್ಕೊಂಡವ್ರು ನಾವು. ಅಕ್ಕ ತಂಗಿದವ್ರು ಒಡನಾಟದಲ್ಲಿ ಬೆಳೀತಾ ಬೆಳೀತಾ ನಮ್ಗೆ ಏನು ಅನ್ನಿಸ್ತು, ದಿನಪರ್ತಿ ಮೇಲೆ ಸರಿ ಓಕೆ ಏನಾದರೂ ಜಾಬ್ ಮಾಡಬೇಕು. ನಾನು SLCಲೇ ಜಾಬ್ ಹುಡ್ಕೊಂಡೆ. ನನ್ನ ಬದಲಾವಣೆಗಳು ಬದಲಾಗ್ತಿದೆ, ಅದು ನನಗೆ ಗೊತ್ತಾಗ್ತಿದೆ ಆಲ್ರೆಡಿ. ಆ ಬದಲಾವಣೆಗೆ ಆಸ್ಪದ ಕೊಡದೆ ನನ್ನಲ್ಲೇ ಅಡ್ಮಿಟ್ಕೊಂಡು ಅದನ್ನು ನಾನು ಕೆಲಸ ಮಾಡಬೇಕು ಅಂತ ಪ್ರಯತ್ನ ಪಟ್ಟೆ. ಅವಾಗೆ ನಾನು ಫಸ್ಟು ಕಂಪ್ನಿ ಪ್ರೋ ಕನೆಕ್ಟ್ ಅಂತ ಹೇಳ್ಬಿಟ್ಟು ಅಲ್ಲಿ ಜಾಬಿಗೆ ಸೇರಿದೆ.
ಹೋಗ್ತಿರ್ಲಿಲ್ಲ ಸ್ಕೂಲ್ಗೆ?
ಕಾಲೇಜ್ಗೆ ಹೋಗ್ತಾ ಹೋಗ್ತಾ ಕೆಲಸ ಮಾಡ್ತಾಯಿದ್ದೆ. SLCಗೆ ಸೇರ್ಕೊಂಡೆ, 8th 9th ಆಯಿತು. SLCಗೆ ನಾನು ಪ್ರೋ ಕನೆಕ್ಟ್ ಅಂತ ಹೇಳ್ಬಿಟ್ಟು ಹಿಮಾಲಯ ಡ್ರಗ್ಸ್ ಹಿಂದೆಗಡೆ ಒಂದು ಗೋಡನ್ ಇತ್ತು, ಅಲ್ಲಿ ಸೇರ್ಕೊಂಡೆ. ಅಲ್ಲಿ
ಅಲ್ಲ, ನೀವು ಓದಿದ ಸ್ಕೂಲು ಕೋ ಎಜುಕೇಷನ್
ಎಜುಕೇಷನ್ ಸೆವೆಂತು
ಅಲ್ಲ, ಕೋ ಎಜುಕೇಷನ್ ಹುಡುಗ ಹುಡುಗಿರಿಬ್ರು ಇದ್ರ?
ಆ ಹುಡುಗ ಹುಡುಗಿರಿಬ್ಬರು ಇದ್ದರು. ಅದು ನಾರ್ಮಲ್ ಮಿಡಲ್ ಸ್ಕೂಲ್ ಇರುತ್ತಲ್ವಾ.
ಅಲ್ಲ, ನಿಮಗೆ ಭಾವನೆ ಚೇಂಜ್ ಆಗ್ತಾ ಇರುವಾಗ ನೀವು ಹುಡುಗರ ಜೊತೆ ಕೂತ್ಕೋಬೇಕು ಅನಿಸುತ್ತೆ, ಹುಡುಗಿ ಜೊತೆ ಕೂತ್ಕೋಬೇಕು?
ಹಾಂ, ಹುಡುಗಿರ ಜೊತೆಲೇ ಮಿಂಗಲ್ ಆಗ್ತಿದ್ದಿದ್ದು ಜಾಸ್ತಿ ನಾವು. ಯಾಕೆಂದ್ರೆ ಅವ್ರ ಜೊತೆ ಹುಣ್ಸೆಹಣ್ಣು ತಿನ್ನೋದಾಗಲಿ, ಅವಳ ಜೊತೆ ಏನೋ ಒಂದು ಜುಟ್ಟೆಳಿಯೋದಾಗಲಿ, ಏನೋ ಒಂಥರ ಆಟ ಪಾಠ ಅವಳ ಜೊತೆ ಬರಬೇಕಾದ್ರೂ ಅವಳ ಜೊತೆ, ಹೋಗ್ಬೇಕಾದ್ರೂ ಅವಳ ಜೊತೆ, ನೋಟ್ ಇಸ್ಕೋಬೇಕಾದ್ರೂ ಅವಳದೇ ಕಾಪಿ ಮಾಡ್ತಿದ್ದಿದ್ದು, ಅಥವಾ ನಾವು ನೋಟ್ ಕೊಡ್ಬೇಕಂದ್ರೂ ಅವಳದೇ ಕೊಡ್ತಿದ್ದಿದ್ದು ಅವಳಿಗೆ. ಜಾಸ್ತಿ ಒಡನಾಟ ಹೇಗಿತ್ತು ಅಂದರೆ ಹೆಣ್ಮಕ್ಳ ಜೊತೆನೇ ಒಡನಾಟ ಇತ್ತು.
ಕಾಲೇಜಿಗೆ ಬಂದಾಗ
ಕಾಲೇಜಿಗೆ ಬಂದಾಗ ಒಬ್ಬ ಒಬ್ಬ ಫ್ರೆಂಡ್ ಜೊತೆ ಅಷ್ಟೇ, ಹೆಣ್ಮಕ್ಳ ಜೊತೆ ಇತ್ತು ಕಾಲೇಜಿಗೆ ಬಂದಾಗ. ಅಂದರೆ ಅಷ್ಟು ಮಿಂಗಲ್ ಆಗ್ತಾ ಇರಲಿಲ್ಲ. ನಾನು ಯಾರ ಜೊತೆನೂ ಮಿಂಗಲ್ ಆಗ್ತಿರ್ಲಿಲ್ಲ. ಆಮೇಲೆ ಬದಲಾವಣೆಗೆ ಬದಲಾಗ್ತಾ ಹೋಗ್ತಾ ಏನಾಗ್ಬಿಡುತ್ತೆ ಮನಸ್ಥಿತಿ ಏಕಾಂಗಿಯಾಗಿ ಒಂಟಿತನ ಕಾಡ್ತಾ ಇರುತ್ತೆ. ನಾನು ಒಂಟಿಯಾಗಿರೋಣ, ಯಾರನ್ನೂ ಡಿಸ್ಟರ್ಬ್ ಮಾಡೋದು ಬೇಡ, ನನ್ನ ಆಸೆ ಆಕಾಂಕ್ಷೆ ಏನಿದೆಯೋ ಅದ್ರ ಪ್ರಕಾರ ಹೋಗೋಣ ಅನ್ನೋ ಫೀಲಿಂಗ್ಸ್ ಶುರುವಾಯಿತು ನನಗೆ.
ಫೀಲಿಂಗ್ಸು ಒಂಟಿತನ ಇರಬೇಕು ಅಂದಾಗ ಆಗ ನಿಮಗೆ ಹೆಣ್ಣನ್ನ ಮುಟ್ಟಬೇಕು ಅನ್ನೋದು ಆ ಥರದ ಭಾವನೆಗಳು ಬರೋದು.
ಇಲ್ಲ ಸರ್, ನಾನೇ ಒಂದು ಹೆಣ್ಣು ಅನ್ನೋ ಬದಲಾವಣೆ ನನ್ನಲ್ಲಿ. ನಾನೇ ಒಂದು ಹೆಣ್ಣು, ನನಗೆ ಯಾಕೆ ಹೆಣ್ಣಿನ ಸವಾಸ?
ಅಲ್ಲ, ಹೆಣ್ಣಿನ ಬಟ್ಟೆಗಳನ್ನೆಲ್ಲ ತೊಟ್ಕೊಳ್ತಿದ್ರ
ಬಟ್ಟೆ ಎಲ್ಲ ತೊಡಬೇಕು ಅನ್ನೋ ಆಸೆ ಸರ್ ನನಗೆ. ಮೂಗ್ಬಟ್ಟು ಚುಚ್ಚಿಸ್ಬೇಕು ಅನ್ನೋ ಆಸೆ, ಕಿವಿ ಚುಚ್ಚಿಸ್ಕೋಬೇಕು ಅನ್ನೋ ಆಸೆ. ಆದರೂ ಕಿವಿ ಚುಚ್ಕೊಂಡೆ. 10ನೇ ಕ್ಲಾಸ್ ಆದಮೇಲೆ ಒಂದು ಕಿವಿ ಚುಚ್ಚೆ. ಫಸ್ಟ್ PUCಗೆ ಹೋದಾಗ ಒಂದೆರಡು ತಾವು ಚುಚ್ಚಿದೆ. ಡಿಗ್ರಿ ಕಂಪ್ಲೀಟ್ ಆದಮೇಲೆ ಕಂಪ್ಲೀಟಾಗಿ ಚುಚ್ಚಿಬಿಟ್ಟೆ.
ಮನೇಲಿ
ಮನೇಲಿ ನಾನು ಸೆಕೆಂಡ್ PU ಹೋಗ್ಬೇಕಾದ್ರೆ ಐಬ್ರೋ ಮಾಡಿಸ್ಕೊಂಬಂದ್ರೆ, ಏಯ್ ನೀನೇನು ಐಬ್ರೋ ಮಾಡಿಸ್ತಿದ್ಯಾ, ಏನಿದು ದಿನೇ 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 ಓವರ್ ಆಗ್ತಿದೆ, ನೀನೇನು ಈ ಥರ ಬದಲಾವಣೆ ಕಾಣಿಸ್ತದೆ. ಲಿಪ್ಟಿಕ್ ಹಾಕೋದು, ಲೈಟಾಗಿ ಲಿಪ್ಟಿಕ್ ಹಾಕೋದು
ಯಾವಾಗ ಹಾಕಿದ್ರಿ ಫಸ್ಟ್?
ಸರ್. ಫಸ್ಟ್ ಹಾಕಿದ್ದೆ ಸೆಕೆಂಡ್ PU ಮುಗೀತಿದ್ದಂಗೆ ಹಾಕ್ತೆ ನಾನು. ಲೈಟಾಗಿ ಲಿಪ್ಟಿಕ್ ಹಾಕೋದು, ಲೈಟಾಗಿ ಕೆನ್ನೆ ರೋಜು ಟಚ್ ಮಾಡ್ಕೊಳ್ಳೋದು. ಹೆಂಗೆ ಅಂದರೆ ಏನೋ ಒಂಥರ ಅಂತಿರಲಿಲ್ಲ ಸರ್. ನನ್ನ ಕದ್ದು ಮುಚ್ಚಿ ಮಾಡ್ತಾ ಇರಲಿಲ್ಲ. ನಮ್ಮ ಅಪ್ಪ ಅವ್ರ ಮುಂದೆನೇ ಕುತ್ಕೊಂಡು ಏನೋ ಒಂದು ಮಾಡ್ತಾಯಿದ್ರೆ ಅವ್ರು ನೋಡ್ತಾ ಇರೋರು. ಏನಿದು ನಿಂದ ಆಟ, ಏನೋ ಬದಲಾವಣೆ, ನಡೆಯೋ ಸ್ಟೈಲು ಹಂಗೆ ಇದೆ ನಿಂದು, ಏನು ಕತೆ, ಏನಾಗ್ತೀಯೋ ಅಂತಾನೆ ಭಯ ಅವ್ರಿಗೆ ಭಯ. ಸರಿ, ಏನೋ ಎಜುಕೇಷನ್ ಮಾಡಿಸಿದ್ರು, ಇರೋದ್ರಲ್ಲಿ ತುಂಬ ಚೆನ್ನಾಗಿ ಮಾಡಿಸಿದ್ರು. ಎಜುಕೇಷನ್ ಕುಂದು ಕೊರತೆ ಬರದೇ ಇರೋ ಥರ ನೋಡ್ಕೊಂಡ್ರು. ಅದಾಗ್ತಿದ್ದಂಗೆ ಸರ್ ನನ್ನ ಬಾಲ್ಯ ಹೆಂಗೆ ಇತ್ತು ಅಂದರೆ ಆಟ ಪಾಠ ಆಡ್ಕೊಂಡು ಓಡಾಡ್ಕೊಂಡು ಫ್ರೆಂಡ್ ಜೊತೆ ಟೈಮ್ ಪಾಸ್ ಮಾಡ್ಕೊಂಡು ಅಣ್ಣನ ಜೊತೆ ಚೆನ್ನಾಗಿದ್ದೆ. ಹಂಗೆ ಯಾವುದೇ ಫೀಲಿಂಗ್ಸ್ ಬಂದರೂ ಅಲ್ಲಿಂದ ಅಲ್ಲಿಗೆ ಮುಚ್ಚಿಟ್ಕೊಂಡು ಬದಲಾವಣೆ ತೊಗೊಂಡು ತೊಗೊಂಡು ಹೋಗ್ತಾ ಇದ್ದು
ಅಲ್ಲ, ಹೆಂಗಸರು ಬಟ್ಟೆ ಹಾಕೊಂಡಂತ ಸನ್ನಿವೇಶ ಯಾವ್ದಾಗ?
ಸರ್. ಸನ್ನಿವೇಶ ನಾನು ಡಿಗ್ರಿ ಮುಗಿದ್ಮೇಲೆ ಹೆಣ್ಣು ಮಕ್ಕಳು ಬಟ್ಟೆ ತೊಟ್ಟಿದ್ದು ನಾನು ಸರ್. ಸ್ಕೂಲು ಕಾಲೇಜಲ್ಲಿದ್ದಾಗ ನಾಟಕಗಳು ಮಾಡ್ತಾಯಿದ್ದೋ. ನೀರಿಗೆ ಬರೀ ಚೆನ್ನಿ ಬಿನ್ಗೆ ಹೊತ್ಕೊಂಡು ಅಂತ ಒಂದು ಸಾಂಗ್ಸು ಆಡ, ಆಮೇಲೆ ನಿಂಬಿಯ ಬನದ ಮೇಗಳ ಅದೊಂದು ಸಾಂಗ್ಸ್ಗೆ ಡ್ಯಾನ್ಸ್ ಮಾಡಿದ್ದೆ. ಆಮೇಲೆ ಬಳೆಗಾರ, ಭಾಗ್ಯದ ಬಳೆಗಾರ ಆ ಸಾಂಗ್ಸ್ಗೆ ಮಾಡ್ತಾಯಿದ್ದೆ. ಅವಾಗ ಕೋಲಾಟಗಳು ಆಡೋದು, ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸೋದು, ಶಿವ ಪಾರ್ವತಿ ನಾಟಕ ಅಂದರೆ ತುಂಬ ಇಷ್ಟ. ಆ ಥರ ಡ್ರೆಸ್ ಮೇಕಪ್ ಮಾಡ್ಕೊಳ್ಳೋದು, ನನ್ನ ಆಟಪಾಠ ಎಲ್ಲ ಆಲ್ಮೋಸ್ಟ್ ಆಲ್ ಲೇಡೀಸ್ ಪಾರ್ಟ್.
ಡ್ಯಾನ್ಸ್ ಅಂದರೆ ಫಸ್ಟು ನಾನು ಸ್ಕೂಲಲ್ಲಿ. ಆಮೇಲೆ ಹಾಡು ಹೇಳಬೇಕು ಅಂದರೂ ಅದೇ ಇಂಟ್ರೆಸ್ಟು ನನಗೆ. ಒಂದು ಸ್ಕ್ರಿಪ್ಟ್ ಕೊಟ್ಬಿಟ್ರೆ ಎಲ್ಲರಿಗೂ ಹೇಳೋದು, ಹಾಡು ಹೇಳೋದು. ತುಂಬ ಹಿಂಗೆ ಚಲನವಲನಗಳು ತುಂಬ ಚೆನ್ನಾಗಿತ್ತು. ನನ್ನ ಸ್ಕೂಲ್ ಲೈಫು ಏನಿತ್ತು ತುಂಬ ಎಂಜಾಯ್ ಮಾಡಿದ್ದೀನಿ. ನನ್ನ ಹುಡುಗಿಯಾಗಿ ಭಾವನೆ ಇದ್ರೂ ತನ್ನಾಗ ತಾನೇ ಅದ್ಮಿಟ್ಕೊಂಡು, ಆದರೆ ಅದಕ್ಕೆ ತಕ್ಕನಾಗಿ ಸ್ಪಂದಿಸ್ತಾ ಹೋಗಿದ್ದೀನಿ. ಯಾರಿಗೂ ಗೊತ್ತಾಗದೆ ನನ್ನ ಸ್ಪಂದನೆಗಳಿಗೆ ನಾನು ಬೆಲೆ ಕೊಡ್ತಾ, ನನ್ನ ಆಟಿಟ್ಯೂಡ್ನ ಬದಲಾಗದೆ ಅದೇ ಆಟಿಟ್ಯೂಡಲ್ಲೇ ನೋಡ್ಕೊಂತ, ನನ್ನ ಚಲನವಲನಗಳಿಗೆ ಯಾವುದು ಪ್ರಾಬ್ಲಮ್ ಆಗದೆ, ನಮ್ಮ ಮನೆಯವ್ರಿಗೂ ಪ್ರಾಬ್ಲಮ್ ಮಾಡದೆ ನಾನು ಅದೇ ಥರ ಹೋಗಿದ್ದೀನಿ. ನನ್ನ ಬಾಲ್ಯ ಚೆನ್ನಾಗಿತ್ತು. ನನ್ನ ಬಾಲ್ಯ 7ನೇ ಕ್ಲಾಸ್ ಆದಮೇಲೆ ಸೆಕೆಂಡ್ PU, SLC 8th 9th 10th ಅಲ್ಲಿ ಕ್ರೋಶ ಹಾಕೋದು, ಆಮೇಲೆ ತೋರಣಗಳು ಕಟ್ಟೋದು, ಬಟ್ಟೆ ಕಟ್ಟಿಂಗ್ ಮಾಡೋದು, ಉಲ್ಲನ್ನಲ್ಲಿ ಎಲ್ಲ ನೆಲಕ್ಕೆ ಹಾಕೋ ಮ್ಯಾಟ್ಗಳು ಎಣೆಯೋದು, ಹೆಣ್ಮಕ್ಳು ಮಾಡೋ ಅಂಥ ಕೆಲಸ, ಜಿಗ್ಜಾಗ್ ಮಾಡೋದು, ಫಾಲ್ಸ್ ಹಾಕೋದು, ಬಣ್ಣ ಬಣ್ಣ ಫಾಲ್ಸ್ಗಳು ಕಟ್ಟೋದು, ಬಣ್ಣ ಬಣ್ಣ ತೋರಣಗಳು ಮಾಡೋದು, ಆ ಥರ ಇಂಟ್ರೆಸ್ಟು. ಅಲ್ಲಿ ಹೋದಾಗ SLCಗೆ ಹೋದಾಗ 8th 9th 10th MCH ಅಂತ ಟೀಚರ್ ಇದ್ದರು. ಅವರು ಕೂಡ ಅಷ್ಟೇ ಹೊಗಳೋರು, ಏನು ಚೆನ್ನಾಗಿ ಆಗ್ತೀಯಾ, ಹಿಂಗೆ ತೋರಿಸಿದ್ರೆ ಸಾಕು, ಹೆಣ್ಮಕ್ಳು ಕಲಿಯಲ್ಲ, ನೀನು ಅಷ್ಟು ಚೆನ್ನಾಗಿ ಕಲಿತೀಯಾ ಅನ್ನೋರು. ಅಲ್ಲಿ ಚೆನ್ನಾಗಿತ್ತು. ಆಮೇಲೆ ಚಿತ್ರಕಲೆಯಲ್ಲೂ ತುಂಬ ಪಾರ್ಟಿಸಿಪೇಟ್ ಮಾಡಿವ್ನು, ಅದು ಡಿಸ್ಟಿಂಕ್ಷನ್ ಬಂತು ಚಿತ್ರಕಲೆಯಲ್ಲಿ ನಂದು, ಅದು ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಸೆಕೆಂಡ್ PU sir ಗೊಂದಲ, ಅಲ್ಲಾಗಲೇ ಬದಲಾವಣೆಗಳು ಬಹಳಷ್ಟು ಆಗ್ಬಿಟ್ಟಿತ್ತು ನನಗೆ. ಸೆಕೆಂಡ್ PU ಹೋಗೋ ಅಷ್ಟರಲ್ಲಿ ನನ್ನ ಬದಲಾವಣೆಗಳೇ ಬೇರೆ ಬೇರೆ ಥರ ಇತ್ತು. ಬದಲಾಗ್ತಾ ಬದಲಾಗ್ತಾ ಅದು ಸೆಕೆಂಡ್ PU ಹಂಗೆ ಹಿಂಗೆ ಫ್ರೆಂಡ್ ಜೊತೆ ಓಡಾಡ್ಕೊಂಡು ನಡ್ಕೊಬರೋದು, ಓಡಾಡ್ಕೊಂಡು ಟೈಮ್ ಪಾಸ್ ಮಾಡಿಬಿಟ್ಟು ಅಲ್ಲೂ ಸಾಕಷ್ಟು ಹೆಣ್ಮಕ್ಳು ಫ್ರೆಂಡ್ಸ್ ಇದ್ದರು ನನಗೆ ಸೆಕೆಂಡ್ PUಲು. ಸೆಕೆಂಡ್ PU ಹೆಣ್ಮಕ್ಳಿದ್ರು, ಅವ್ರ ಜೊತೆ 2 ವರ್ಷ ಅಷ್ಟೇ ಅಲ್ಲೇ, ಫಸ್ಟು ಸೆಕೆಂಡು ಮುಗೀತು. ಮುಗ್ದಾತಿದಂಗೆ ಡಿಗ್ರಿಗೆ ಸೇರ್ಕೊಂಡೆ ನಾನು. ಡಿಗ್ರಿಯಲ್ಲಿ ಆಲ್ಮೋಸ್ಟ್ ಆಲ್ ಏನೋ ಒಂಥರ ಎಲ್ಲನಾದರೂ ಈ transgender ನೋಡಿದ್ರೆ ಇವಳು ಯಾಕಿದ್ದಾಳೆ ಹೀಗೆ, ನಾನು ಈ ಥರ ಸೀರೆ ಉಟ್ರೆ ಚೆನ್ನಾಗಿ ಕಾಣಿಸ್ತೀನಿ, ಒಂದ್ಸರಿನಾದರೂ ಟ್ರೈ ಮಾಡಬೇಕಲ್ಲ ಈ ಥರ, ಯಾರ ಮನೆಗೆ ಹೋಗೋದು ಈ ಥರ ಎಲ್ಲ, ಜಗತ್ತಲ್ಲಿ ಈ ಥರದವ್ರು ಎಲ್ಲಿರ್ತಾರೆ ಅನ್ನೋ ಒಂದು ಫೀಲಿಂಗ್ಸ್ ನನಗೆ. ಎಲ್ಲಿರ್ತಾರೆ ಇವರೆಲ್ಲ?
ಎಲ್ಲಿ ನೋಡಿದ್ ಫಸ್ಟ್?
ಸರ್ ಕಾಲೇಜ್ ಹತ್ರ ನೋಡಿದ್ದೆ. ಅಂದರೆ ಟೀ ಕುಡಿತಾ ನಾವು ಯಶವಂತಪುರ ಬರೀವು, ಯಶವಂತಪುರದಲ್ಲಿ ಕಲೆಕ್ಷನ್ಗೆ ಬರೋರು ಅವರು. ಅವಳು ಸೊಂಟ ಮೆಟ್ಬಿಟ್ಲು. ನನಗೆ ಭಯ ಸರ್, ನನಗೆ ಭಯ, ನನಗೆ transgender ಅಂದರೆ ಗೊತ್ತಿಲ್ಲ ನನಗೆ ಫಸ್ಟ್ ಟೈಮ್. ಆಮೇಲೆ ಒಂಥರ ಫೀಲಿಂಗ್ಸು, ಅಯ್ಯೋ ಇವರೆಲ್ಲ ಮುಟ್ತಾರೆ, ಈಗ ಜನ ಹೇಳಿದ್ರಲ್ಲ ಬೇರೆ ಥರನೇ ಇತ್ತು ಅವ್ರ ಬಗ್ಗೆ ನನ್ಗೆ ಅವಾಗ. ಈ ಥರ ಆದರೆ ಪ್ರಾಬ್ಲಮ್ ಏನು, ಮನೆಯಿಂದ ಹೊರಗಡೆ ಆಗ್ತಾರೇನೋ, ನಾವ್ಯಾಕೆ ಹೀಗಾಗಬೇಕು, ಏನಾದರೂ ಮಾಡಬೇಕು, ಬೇಡಪ್ಪ ಈ ಥರ ಹೋಗೋದು, ಇವ್ರನ್ನೆಲ್ಲ ನೋಡಿ ಪಾಪ ಎಷ್ಟೊಂದು ಕಷ್ಟಪಡ್ತಿದ್ದಾರೆ ಅನ್ನೋ ಗೊಂದಲ ನನ್ನ ಮನಸ್ಸಲ್ಲಿ. ಅದಾದಮೇಲೆ ಸರ್ ಡಿಗ್ರಿ ಮುಗಿದ್ಮೇಲೆ ಕೆಲಸ ಮಾಡ್ತಾ ಮಾಡ್ತಾ MG road ಕೆಲ್ಸಕ್ಕೆ ಸೇರ್ಕೊಂಡೆ. ಸ್ವಲ್ಪ ಫ್ರೆಂಡ್ ಸರ್ಕಲ್ ಬೆಳೀತು ನನಗೆ. ಹೊಸಕೋಟೆಯಿಂದ ಒಂದು ಸ್ವಲ್ಪ ಫ್ರೆಂಡ್ಸು, ದೊಡ್ಡಬಳ್ಳಾಪುರದಿಂದ ಒಂದಷ್ಟು ಫ್ರೆಂಡ್ಸ್, ಅಲ್ಲ ಅಲ್ಲ transgender ಹುಡುಗರುಗಳು.
ಲೇಡೀಸ್ transgenders
ಹುಡುಗರು ಅಂದರೆ ನಮ್ಮ ಥರ ಬದಲಾವಣೆ ಆಗಬೇಕು ಅಂತ ಇರೋರು, ಮನಸ್ಸಲ್ಲಿ ಫೀಲಿಂಗ್ಸ್ ಇರೋರು.
ಅವ್ರಿಗೆ ಹೆಂಗ್ ಹೆಂಗೆ ಗುರ್ತಿಗೆ ಸ್ಟಾರ್ಟ್ ಆದ್ರೆ?
ಹೆಂಗೆ ಗುರ್ತಿಡಿಯೋ ಸ್ಟಾರ್ಟ್ ಆಯಿತು ಅಂದರೆ, ನಾವು ನಡೆಯೋದಾಗಲಿ, ನಮ್ಮ ವಾಕಾಗಲಿ, ಮಾತಾಡೋದ ಶೈಲಿ ಆಗಲಿ, ಓಕೆ ಬರೀ ಅನ್ನೋದಾಗಲಿ, ಆ ಥರ ಅವರು ಮಾತಾಡೋದು ಆ ಚೇಂಜ್ ಆಗಿತ್ತು ಕಂಪ್ಲೀಟಾಗಿ.
ಅಲ್ಲ, ನಿಮ್ಮ ವಾಕಿಂಗ್ ಸ್ಟೈಲ್ ಚೇಂಜ್ ಆಗಿದೆ.
ನನ್ನ ಕೆಲಸದಲ್ಲೆಲ್ಲ ಹೇಳ್ತೀರಿ, ಯಾಕೆಂದರೆ ಐಬ್ರೋ ಎಲ್ಲ ಮಾಡಿಸ್ತಾ ಇದ್ದೆ ನಾನು ಆಲ್ರೆಡಿ. ನನ್ನ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಐಬ್ರೋ ಮಾಡಿವನು, ಕಾಜಲ್ ಹಚ್ಚಿವನು, ಆಟಿಟ್ಯೂಡೆಲ್ಲ ಲೇಡೀಸ್ ಥರನೇ ಮಾಡ್ಕೊಂಡು ಹೋಗಿವನು. ಸಣ್ಣ ಸಣ್ಣ ಬಟ್ಟೆ ಹಾಕೋದಂತೆ, ಸಣ್ಣ ಸಣ್ಣ ಡಿಸೈನ್ಸು ಏನು ಮಣಿ ಸರಗಳು ಹಾಕೋದಂತೆ, ಕೈ ತುಂಬ ಸರಗಳನ್ನ ಸುತ್ಕೊಂಡು ಹೋಗ್ಬಿಡೋದಂತೆ, ಬ್ಯಾಂಡ್ಗಳು, ಕಾಲ್ಗೊಂದು ಕಪ್ಪು ದಾರ ಕಟ್ಟಿ ಅದಕ್ಕೆ ಏನಾದರೂ ಡಿಸೈನ್ಗಳು ಹಾಕೊಬಿಡೋದಂತೆ. ಹಂಗೆ ಒಂದೇ ಒಂದು ನೈಲ್ ಪಾಲಿಶು ಪೂರ್ತಿ ನೋಡ್ತಾರೆ ಅಂತ ಹೇಳ್ಬಿಟ್ಟು ನೈಲ್ ಪಾಲಿಶ್ ಹಾಕೊಂಡು ಹೋಗೋದು, ಒಂದೇ ಒಂದು ಬೆರಳಿಗೆ ಹಾಕೊಂಡು ಹೋಗೋದು, ಏನೋ ಬೇರೆ ಬೇರೆ ಥರ ಬದಲಾವಣೆ. ಸರಿ, ಒಂದು ವರ್ಷ ಆಯಿತು, 2 ವರ್ಷ ಆಯಿತು, ಮೂರನೇ ವರ್ಷಕ್ಕೆ ಕಂಪ್ಲೀಟಾಗಿ ಚೇಂಜ್ ಆಗಬೇಕು ಅಂತ ಅಂದ್ಕೊಂಡೆ ನಾನು.
ಕಾಲೇಜ್ ಮೂರನೇ ವರ್ಷ.
ಮೂರನೇ ವರ್ಷ ಎಲ್ಲ ಕಾಲೇಜ್ ಮುಗಿದು ಕೆಲ್ಸಕ್ಕೆ ಸೇರಿದ್ವಲ್ಲ, ಕಾಲೇಜಲ್ಲಿ ನಾನು ಬದಲಾಗಲಿಲ್ಲ. ಯಾಕೆಂದರೆ ನನ್ನ ಕೋರ್ಸಸ್ಸು ಅದ್ರ ಬಗ್ಗೆ ಯೋಚನೆ ಮಾಡೋದು, ನನ್ನ ಡಿಗ್ರಿ ಕಂಪ್ಲೀಟ್ ಮಾಡಬೇಕು ಅನ್ನೋದೊಂದು ನಮ್ಮ ಮನಸ್ಥಿತಿ ಸರ್. ಅದಾಗ್ತಿದ್ದಂಗೆ ನೆಕ್ಸ್ಟು ನನ್ನ ಜಾಬಿಗೆ ಸೇರ್ಕೊಂಡೆ. ಯಾಕೆಂದರೆ ಕೋರ್ಸಸ್ ಚೆನ್ನಾಗಿ ಮುಗಿಸ್ತು, ನೆಕ್ಸ್ಟು ಜಾಬ್ ನಂದು. ಡಿಗ್ರಿ ಮುಗಿತಿದ್ದಾಗೆ ಜಾಬ್ ಸಿಕ್ತು. ಒಂದು ತಿಂಗಳೂ ಮನೇಲಿ ಇರಲಿಲ್ಲ ನಾನು, ಜಾಬ್ಗೆ ಹೋಗಿದೆ. ಜಾಬ್ ಹೋಗ್ತಿದ್ದಂಗೆ ಫಸ್ಟು 855 ಟ್ರಯಲ್ ಲಾಯರ್ಸ್ ಅಂತ ಹೇಳ್ಬಿಟ್ಟು,
ಏನು ಜಾಬ್ ಅದು?
855 ಟ್ರಯಲ್ ಲಾಯರ್ಸ್ ಅಂತ ಹೇಳ್ಬಿಟ್ಟು ಕಂಪ್ನಿ ನೇಮು, ಅದು ಫಾರಿನ್ ಕಂಪ್ನಿ.
ಏನು
ಅಲ್ಲಿ ನಾನು ಅಕೌಂಟ್ಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದೆ ಅಕೌಂಟೆಂಟ್ ಆಗಿ. ಅದಾಗ್ತಿದ್ದಂಗೆ ಸರ್ ನೆಕ್ಸ್ಟು ನಾನು ಏಟ್ರಿಯಾ ವಿಂಡ್ ಪವರ್ ಅಂತ ಅಲ್ಲಿಗೆ ಜಾಬ್ ಸೇರ್ಕೊಂಡೆ. ನೆಕ್ಸ್ಟು ನಾನು ಅಲ್ಲೊಂದು 2 ವರ್ಷ 3 ವರ್ಷ ಮಾಡಿದೆ. ಅಲ್ಲಿ ಸಂಪರ್ಕ ಚೆನ್ನಾಗಿತ್ತು.
ನಿಮ್ಮ ಬದಲಾವಣೆ ಸ್ಟಾರ್ಟ್ ಆಗಿದೆ?
ಆ ಬದಲಾವಣೆ ಸ್ಟಾರ್ಟ್ ಆಗಿತ್ತು ಆಗಲೇ. ಅಷ್ಟೊತ್ತಿಗಾಗಲೇ ಐಬ್ರೋ ಎಲ್ಲ ಮಾಡಿಸ್ತಾ ಇದ್ನಲ್ವಾ, ಐಬ್ರೋ ಎಲ್ಲ ಮಾಡಿಸ್ತಿದ್ದೆ. ಕಂಪ್ನಿಲೂ ಗೊತ್ತಿತ್ತು ಇವಳು ಹಿಂಗೇನೆ ಅಂತ ಅನ್ನೋರು, ಏಯ್ ಹೋಗೆ ಬಾರೆ ಅನು ಅಂತ ಮಾತಾಡೋರು. ಲೇಡೀಸ್ ಎಲ್ಲ ಇದ್ರು, ನಾನೇನು ಕೇರ್ ಮಾಡ್ತಿರಲಿಲ್ಲ. ಅವ್ರ ಜೊತೆ ಇನ್ನೂ ಚೆನ್ನಾಗಿರ್ತಿದ್ದು. ಹಂಗೆಲ್ಲ ಅಂದರೆ ನಂಗೆ ಇನ್ನೂ ಖುಷಿ, ಹೋಗೇ ಬಾರೆ ಅಂದರೆ ಹೋಗೇ ಬಾರೆ ಅನ್ನೋರು, ಏ ಅನು ಬಾರೆ ಇಲ್ಲಿ ಅಂತ ಅನ್ನೋರು.
ಅವ್ರು ಹೋಗೇ ಬರ ಅನ್ನೋರು.
ಯಾಕೆಂದ್ರೆ ನಾವು ನಡೀತಿದ್ವಿ ವಾಕಿಂಗ್ ಸ್ಟೈಲ್, ಓ ಇವಳು ಕಂಪ್ಲೀಟಾಗಿ ಬದಲಾಗ್ತಾಳೆ ಅನ್ನೋ ಮೈಂಡ್ ಸೆಟ್ ಅವ್ರಿಗೆ. ಸರಿ ಬಿಡಿ ಮೇಡಮ್, ಅವ್ರ ಜೊತೆ ಕೂತ್ಕೊಳ್ಳೋದು, ಮಾತಾಡೋದು, ಗಂಟೆಗಟ್ಟಲೆ ಅಳತೆ ಬಡಿಯೋದು, ಹಂಗೆಲ್ಲ ನಡೀತಾ ಇತ್ತು. ಅದಾಗ್ತಿದ್ದಂಗೆ ನನ್ನ ಕೆಲಸ ಬಿಟ್ಟೆ. ಕೆಲಸ ಹಾಂ
ತಡ ಈಗ ಬಂದು ನಾನು ಆಗಲೇ ಹೇಳಿದ್ದೀನಿ, ಕೆಲವು ಪ್ರಶ್ನೆಗಳು ಮತ್ತೆ ಹೇಳ್ತೀನಿ ಅಂತ.
ಹಾಂ ಕೇಳಿ ಕೇಳಿ
ನೀವು ಟಾಯ್ಲೆಟ್ ಅಲ್ಲಿದ್ದಾಗ ಹೋಗ್ಬೇಕು ಅಂದಾಗ ಯಾವ ಟಾಯ್ಲೆಟ್ ಹೋಗ್ತಾ ಇದ್ರಿ?
ಸರ್. ವಾಶ್ರೂಮೇ ಯೂಸ್ ಮಾಡ್ತಿರ್ಲಿಲ್ಲ ನಾನು ಆಲ್ಮೋಸ್ಟ್ ಆಲ್. ಹೋಗ್ತಾ ಇದ್ದೆ, ಹೋದ್ರೂ ಮೆನ್ಸ್ರಲ್ಲೇ ಹೋಗ್ತಿದ್ದು. ಆದರೆ ಯಾರು ಇಲ್ದಿದ್ದ ಟೈಮಲ್ಲಿ ಹೋಗ್ತಾ ಇದ್ದು, ಯಾರು ಬರಬಾರ್ದು ಆ ಟೈಮಲ್ಲಿ. ಈಗ ಯಾರು ನಮಗೋಸ್ಕರ ಕಾಯಲ್ಲ, ನಮ್ಮದೇ ಆದ ಒಂದು ಟೈಮ್ ಇರುತ್ತೆ, ನಮ್ಮದೇ ಆದ ಒಂದು ಕ್ಯಾಬಿನ್ ಇರುತ್ತೆ, ನಮ್ಗೆ ಯಾವಾಗ ಇಂಟ್ರೆಸ್ಟ್ ಆಗುತ್ತೋ ಅವಾಗ ಹೋಗಿ ವಾಶ್ರೂಮ್ ಯೂಸ್ ಮಾಡಿವು, ವಾಪಸ್ ಬಂದುಬಿಡಿವು. ಹಾಗಾಗಿ ನಾನು ಯಾರು ಜನಸಂಪರ್ಕ ಮಾಡ್ತಾ ಇರಲಿಲ್ಲ, ಹೋಗ್ತಾ ಇರಲಿಲ್ಲ. ಯಾರಿದ್ದಾಗ ಆ ವಾಶ್ರೂಮ್ಗೆ ಹೋಗೋದಾಗಲಿ ಅದೆಲ್ಲ ಮಾಡ್ತಾ ಇರಲಿಲ್ಲ. ಯಾರಿಗೂ ಅನುಮಾನ ಬರಬಾರ್ದು ನಮ್ಮ ಬಗ್ಗೆ, ಸರಿನಾ? ಹಂಗಿತ್ತು. ಅದಾದಮೇಲೆ ಸರ್ ನಂದು ಫ್ರೆಂಡ್ ಸರ್ಕಲ್ ಬೆಳೀತು. ಈಗ ಹೊಸಕೋಟೆ ಜಾತ್ರೆಗೆಲ್ಲ ಹೋದೆ, ಅಲ್ಲಿ ತುಂಬ ಜನ ನೋಡಿದೆ. ಅಬ್ಬಾ, ಅದು ಫಸ್ಟ್ ಟೈಮ್ ನಂದು ಬದಲಾವಣೆ, ಇಷ್ಟೊಂದು ಜನಸಾಗರ ಇದೆಯಾ, ಈ ಥರದವ್ರು ಇದ್ದಾರಾ, ನಾನು ಒಬ್ಳೇ ಅಂತ ದುಃಖ ಪಡ್ತಾ ಇದ್ದೆ ಯಾವಾಗೂ. ನಮ್ಮ ಅಪ್ಪರಿಗೆ ಎಲ್ಲಿ ನಾನು ಹರ್ಟ್ ಮಾಡಿಬಿಡ್ತೀನೋ, ನನ್ನ ಅಕ್ಕ ತಂಗಿದಿರು ನಾನು ಎಲ್ಲಿ ಹರ್ಟ್ ಮಾಡ್ತೀನೋ, ನನಗೆ ಹೆಂಗೆ ಬದಲಾಗೋದು, ಜನ ಇಲ್ಲ, ನನಗೆ ಫ್ರೆಂಡ್ಸ್ ಇಲ್ಲ, ಏನು ಮಾಡೋದು, 108 ಗೊಂದಲ ನನ್ನ ಮನಸ್ಸಲ್ಲೇ ಸೃಷ್ಟಿಯಾಗಿತ್ತು ಆಲ್ರೆಡಿ. ನನ್ನ ಫ್ರೆಂಡ್ ಒಬ್ಬ ಹೊಸಕೋಟೆ ಜಾತ್ರೆಗೆ ಕರೆದ. ಹೊಸಕೋಟೆ ಜಾತ್ರೆಗೆ ಹೋದಾಗ ನೋಡ್ತೀನಿ ಎಷ್ಟು ಜನ ಇದ್ದಾರೆ ಸರ್ ನಮ್ಮಂಥವ್ರು. ಖುಷಿನೋ ಖುಷಿ ನನಗೆ. 2 ದಿನ ಇದ್ದೆ ಹೊಸಕೋಟೆ ಜಾತ್ರೆಯಲ್ಲಿ. ಖುಷಿ ಅಂದರೆ ಖುಷಿ ನನಗೆ.
ಅಲ್ಲ, ನಿಮ್ಮಂಥವ್ರು ಅಂತಂದ್ರೆ ನೀವಿನ್ನ
ಬದಲಾಗಿರ್ಲಿಲ್ಲ. ಆದರೆ ಸ್ಯಾರಿ ಎಲ್ಲ ಹಾಕೋರು ಅಲ್ಲಿಗೆ ಬಂದಿದ್ರು. ಅಂದರೆ ಪ್ಯಾಂಟು ಶರ್ಟಲ್ಲೇ ಬಂದಿದ್ರು. ಬೇಕಾದರೆ ನಾವು ಪ್ಯಾಂಟು ಶರ್ಟಲ್ಲೇ ಇದ್ದಿದ್ದು ಅವಾಗ. ಅಲ್ಲಿ ಹೋದಾಗ ತುಂಬ ಖುಷಿ ಆಯಿತು ಎಲ್ಲರನ್ನೂ ನೋಡಿ ಮಾತಾಡ್ದು, ಹೋಗೆ ಬಾರೆ, ಏನೇ ನೀನು ಎಲ್ಲಿಂದ ಬಂದಿದ್ಯಾ ಅಂತ. ನಾನು ಇಲ್ಲಿಂದ ಬಂದಿದ್ದೀನಿ, ನೀನು ಎಲ್ಲಿಂದ ಬಂದಿದ್ಯಾ ಅಂತ. ಓ ಬಾರೆ, ಅಲ್ಲೊಂದು ಏನು ಪಂತಿ ಹೋಗ್ತಿದೆ, ಬಾರೆ ಹೋಗೋಣ ಅನ್ನೋದು. ಪಂತಿ ಅಂದರೆ ಹುಡ್ಗ ನೋಡಿ ಅವ್ನು ನನ್ನ ಚುಡಾಯಿಸ್ತಾನೆ ನೋಡು, ಆ ಅಂಗಡಿ ಹುಡ್ಗ ನನ್ನೇ ನೋಡ್ತಾನೆ ಅನ್ನೋದು ಒಂಥರ ಬದಲಾವಣೆ. ಅವಾಗ ಒಂಥರ ಕ್ರೇಜ್ ಚುಡಾಯಿಸೋದು. ಈ ಹುಡುಗ ಯಾರೋ ನೋಡ್ಬಿಟ್ರೆ ಅದೇ ಒಂದು ಖುಷಿ. ಇವ್ರು ನಾನು ಅಬ್ಸರ್ವ್ ಇದೆಲ್ಲ ನೋಡ್ದ ಎಷ್ಟೊಂದು ಜನ ಇದ್ದಾರೆ, ನಮ್ಗೇನು ಕಮ್ಮಿ, ನಾವು ಇವ್ರ ಜೊತೆ ಮಿಂಗಲ್ ಆಗ್ಬೋದಲ್ಲ. ಆಮೇಲೆ ಕಂಟಿನ್ಯೂಸ್ ಅವ್ರ ಜೊತೆ ಫೋನು ಮಾತು ಕತೆ ಹೋಗೆ ಬರೆ ಅಂತ ಟೀಮೇ ಮಾಡ್ಕೊಬಿಟ್ಟು ಮಲೈನೂರ್ ಗ್ರೂಪ್ ಅಂತ.
ಈ ನಡುವೆ ನಿಮ್ಮ ದೇಹದ ಬದಲಾವಣೆಗಳು ಯಾವ ಥರ ಆಗ್ತವೆ?
ಹಾಂ ಸರ್, ಬದಲಾವಣೆ ಏನು ಅಂದರೆ ನನ್ನ ವೈಯಕ್ತಿಕವಾಗಿ ನನಗೆ ಯಾವುದೇ ರೀತಿ ಇಂಟ್ರೆಸ್ಟ್ ಇರಲಿಲ್ಲ. ಅಂದರೆ ಕ್ಯಾಶುಯಲಿ ಹೇಳಬೇಕು ಅಂದರೆ ಯಾವುದೋ ಸೆಕ್ಸ್ ಬಗ್ಗೆ ಆಗಲಿ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ನನಗೆ. ನಾನು ಪ್ರೆಸೆಂಟ್ ಏನು ಗೊತ್ತಾ, ಪ್ರೆಸೆಂಟ್ ನಾನೊಂದು ಹುಡುಗಿ ಆಗಬೇಕು, ಬದಲಾಗಬೇಕು. ಆ ಬದಲಾವಣೆಗೆ ಸ್ಪಂದನೆ ಯಾರು ಮಾಡ್ತಾರೆ? ಹುಡುಕಾಟ. ನನಗೆ ಯಾವ ಫ್ರೆಂಡ್ ಸಿಗ್ತಾಳೆ, ನಂಗೆ ತುಂಬ ಕ್ಲೋಸ್ ಇರೋ ಫ್ರೆಂಡ್ ಸಿಕ್ಕಿದ್ರೆ ನಾನು ಇದೆಲ್ಲ ಹೇಳ್ಕೊಬೋದು, ಶೇರ್ ಮಾಡ್ಕೊಬೋದು ನಮ್ಮ ಜೀವನ ಶೈಲಿನ. ಯಾವುದೋ ಒಂದು ಕೇಳೋ ಜೀವ ನನಗೆ ಸಿಗಬೇಕು ಅಂತ ಸಾಕಷ್ಟು ಜನ ಸಿಕ್ಕಿದ್ರು. ಸಿಕ್ಕಾದ್ಮೇಲೆ ಸರ್ ನಾನು ಟ್ರೈ ಮಾಡಲೇ ಇಲ್ಲ, ಅದು ಬಟ್ಟೆ ಹಾಕೊಳ್ಳೋದು ಅದೆಲ್ಲ ಮಾಡಲಿಲ್ಲ. ಕೆಲಸ ಬಿಟ್ಟಾದಮೇಲೆ ಒಂದು ಫಂಕ್ಷನ್ಗೆ ಹೋಗಿದ್ದ. ಫಂಕ್ಷನ್ಗೆ ಅಲ್ಲೆಲ್ಲ ಉಡುಗೆ ತೊಡುಗೆ ಎಲ್ಲ ಹುಡುಗಿ ಥರನೇ ಇಲ್ಲಿಂದ ಹೋಗೋದು ನಾರ್ಮಲಾಗಿ ಹೋಗ್ಬಿಟ್ಟು ಅಲ್ಲೆಲ್ಲ ಫ್ರೆಂಡ್ಸ್ಗಳೆಲ್ಲ ಸೇರಿಬಿಟ್ಟು ನಾವು ಉಡುಗೆ ತೊಡುಗೆ ಬಟ್ಟೆ ಗಿಟ್ಟೆ ಎಲ್ಲ ಚೇಂಜು, ಚೆನ್ನಾಗಿ ಮಾತುಕತೆ ಎಲ್ಲ ಚೆನ್ನಾಗಿ ಮಾಡ್ಕೊಳ್ಳಿವು. ಅಂದರೆ ಸರ್ ನಾವು ಯಾವತ್ತೂ ಸೀರೆ ಗೀರೆ ಉಟ್ಟಿರೋರಲ್ಲ, ಯಾಕೆಂದರೆ ಸಮಾಜದ ನಡುವೆ ಬದುಕ್ತಿರೋರು ನಮ್ಮ ಅಪ್ಪ ಅಮ್ಮನಿಗೆ ಯಾವುದೋ ತೊಂದರೆ ಬರಬಾರ್ದು, ನಾನು ಹಂಗೆ ಬದುಕ್ತೋಳು. ಆಮೇಲೆ ಸರ್ ಅದಾದಮೇಲೆ ನಾವು ತಿರುಪತಿಗೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಸರ್ಜರಿಗಳು ಮಾಡಿಸ್ಕೊಂಡೆ. ನಾನು 3 ತಿಂಗಳು ಮನೆಗೆ ಬರಲಿಲ್ಲ.
ಈಗ ಮನೆಯಿಂದ ಹೋಗ್ಬೇಕಾದ್ರೆ ತಿರುಪತಿಗೆ ಅಂತ ಹೋಗ್ತೀರಿ,
ಹೌದು,
ಮನೆಗೆ ಸುಳ್ಳು ಹೇಳ್ಬಿಟ್ಟು ಹೋಗ್ತೀರಿ.
ಸುಳ್ಳು ಹೇಳಿ ಹೋಗ್ತೀವಿ, ಯಾಕೆಂದ್ರೆ ಆಲ್ರೆಡಿ ಸುಳ್ಳು ಹೇಳ್ತಾ ಇದ್ದೋ.
ಎಷ್ಟು ಜನ ಹೋದ್ರಿ?
ನಾವೊಂದು 6 ಜನ ಹೋಗಿದ್ದೋ ಸರ್.
ಎಲ್ಲರೂ ಒಟ್ಟಿಗೆ ಆಪರೇಷನ್ ಮಾಡಿಸ್ಕೊಳ್ಳೋಕ್ಕೆ
ಇಲ್ಲ ಸರ್, ಇಲ್ಲ, ತಿರುಪತಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಾನು ನನ್ನ ಫ್ರೆಂಡ್ ಹೋಗಿದ್ದು. 6 ಜನ ಜೊತೆಲಿ ಹೋದೋ, ಆದರೆ ನಾನು ನನ್ನ ಫ್ರೆಂಡ್ ಡಿವೈಡ್ ಅದು. ಹೋಗ್ಬೇಕಾದ್ರೆ ಎಲ್ಲ ಗ್ರೂಪಲ್ಲೇ ಹೋಗಿವು ನಾವು. ಅವರವರು ಜೊತೆ ಸೇರಿ ಅವ್ರವ್ರ ಮ್ಯಾಚಪ್ ಆಗುವಂಥವ್ರ ಜೊತೆ ಹೊರ್ಟೋಗ್ತಾ ಇದ್ರು ಅವರು. ಹಂಗಾಗ್ಬಿಟ್ಟು ನಾನು ನನ್ನ ಫ್ರೆಂಡಿ ಒಬ್ಳು ಕ್ಲೋಸ್ ನನಗೆ, ಅದೇ ದೊಡ್ಡಬಳ್ಳಾಪುರದಲ್ಲಿದ್ದಾಳೆ ಅವಳು, ನಾನು ಕ್ಲೋಸು.
ತಿರುಪತಿಗೆ ಹೋದ್ರಿ, ಅಲ್ಲಿಂದ ಎಲ್ಲಿ ಹೋದ್ರಿ ಆಪರೇಷನ್?
ಹಾಂ, ತಿರುಪತಿಗೆ ಹೋಗ್ಲಿಲ್ಲ ಸರ್, ತಿರುಪತಿಗೆ ಹೋಗ್ತೀವಿ ಅಂತ ಸುಳ್ಳು ಹೇಳಿ ಹೋಗಿದ್ದು
ಎಲ್ಲಿ ಹೋದ್ರಿ ಆಪರೇಷನ್ಗೆ?
ನಾವ ಸರ್. ನಾವು ಬೆಂಗಳೂರಲ್ಲೇ ನಂದು ಆಪ್ರೇಷನ್ ಆಗಿತ್ತು
ಎಲ್ಲಿ?
ಸರ್. ಅದೆಲ್ಲ ಬೇಡ, ಯಾಕೆಂದರೆ
ನಾನು ಹೇಳೋದು ಅಂದ್ರೆ ಒಂದು ಯಾವುದೋ ಒಂದು ಜಾಗ.
ಈಗ ತುಂಬ ಕಡೆ ಮಾಡ್ತಾ ಇದ್ದಾರೆ, ಆಲ್ಮೋಸ್ಟ್ ಅಲ್ಲಿ ತುಂಬ ಕಡೆ ಇದೆ ಬೆಂಗಳೂರಲ್ಲಿ.